Hi hello, welcome to my channel. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿರಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ಇನ್ ಕೇಸ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೇಜಿನೆಸ್ಸು ಎಷ್ಟೊಂದು ಸೋಂಬೇರಿಗಳಾಗಿರ್ತೀವಿ ಅಂತ ಅಂದರೆ, ಫಸ್ಟು ನಾನು ಎಷ್ಟೊಂದು ಬ್ಯುಸಿ ಆಗಿದ್ದೆ ಅಂತಂದರೆ, ಕೆಲ್ಸಕ್ಕೆ ಹೋಗ್ತಿದ್ದಾಗ ತುಂಬಾ ಬ್ಯುಸಿ, ನನಗೆ ಟೈಮೇ ಸಿಗ್ತಿರಲಿಲ್ಲ ಕೂತ್ಕೊಳ್ಳೋಕ್ಕೂ. ಬೆಳಗ್ಗೆ ಬೇಗ ಎದ್ದೊಳೋದಾಗಿರ್ಬೋದು, ಬೆಳಗ್ಗೆ ಬೇಗ ಎದ್ದು ತಿಂಡಿ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ಗೂ ಕೂಡ ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಿಟ್ಟು ನಾನು ಬಾಕ್ಸ್ ತೊಗೊಂಡು ಟೈಮಿಂಗ್ಸ್ಗೆ ಕರೆಕ್ಟ್ ಟೈಮಿಂಗ್ಸ್ಗೆ ಹೋಗೋದಾಗಿರ್ಬೋದು, ತಿರ್ಗಾ ಕೆಲಸ ಮುಗಿಸ್ಕೊಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಪುನಃ ನಾ ರಾತ್ರಿ ತಿಂಡಿಗೆ ಡಿನ್ನರ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಾಗಿರ್ಬೋದು. ಎಷ್ಟೊಂದು ಬ್ಯುಸಿಯಾಗಿದ್ದೆ ಅಂತ ಅಂದರೆ ತುಂಬಾ ಚೆನ್ನಾಗಿತ್ತು ಆವಾಗಲೇ. ಯಾಕಂದರೆ ನನಗೆ ಅನ್ನೆಸೆಸರಿ ಯೋಚನೆ ಮಾಡೋದು, ಬೇರೆ ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಮಾತಾಡೋದು, ಒಂದು ಏನು ವಿಷಯನೇ ಇರಲ್ಲ, ಸುಮ್ಮನೆ ಮುಗ್ದೋಗಿರುತ್ತೆ ಟಾಪಿಕ್ಕು, ಅದ್ರ ಬಗ್ಗೆ ಕೂತ್ಕೊಂಡು ಥಿಂಕ್ ಮಾಡೋದು, ಸುಮ್ಮನೆ ಬೇಡದೆ ಹೋಗಿರೋ ವಿಷಯ ಎಲ್ಲನೂ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಇಷ್ಟು ಟೈಮ್ ಇರಲಿಲ್ಲ. ಆ್ಯಕ್ಚುಲಿ ನಾನು ತುಂಬಾ ಬ್ಯುಸಿಯಾಗಿದ್ದೆ. ನಾನು ನನ್ನ ಮಗಳು ಕನ್ಸೀವ್ ಆದಮೇಲೆ ಕೆಲಸಕ್ಕೆಲ್ಲೂ ಹೋಗೋಕ್ಕಾಗಲಿಲ್ಲ. ಆವಾಗ ಮನೇಲೇ ಇದ್ನಲ್ಲ, ಎಷ್ಟೊಂದು ಲೇಝಿ ಅಂತ ಅಂದರೆ ಯಪ್ಪಾ ಇದು ನಾನೇನಾ. ಬೆಳಗ್ಗೆ ಫಸ್ಟು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದನೇ ಲೇಝಿ, ಬೆಳಗ್ಗೆ ಲೇಟಾಗಿ ಎದ್ದೇಳೋದು, ಎದ್ಬಿಟ್ಟು ತಿಂಡಿ ಏನು ಮಾಡೋದು ಅಂತ ಅದಕ್ಕೂ ಬೇಜಾರಾಗೋದು, ಏನೋ ಒಂಥರ ಮೈಂಡೇ ಯಾವಾಗಲೂ ಸೋಂಬೇರಿ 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 ಈ ಥರ ಇದ್ದೆ. ಆವಾಗ ನಾನು ಅಂದ್ಕೊಂಡಿದ್ದು, ಯಪ್ಪ ಎಷ್ಟೊಂದು ಕೆಲಸ ಮಾಡ್ತಿದ್ದೆ ನಾನು, ಎಷ್ಟೊಂದು ಬ್ಯುಸಿಯಾಗಿದ್ದೆ, ಇಷ್ಟೊಂದೆಲ್ಲ ಸೋಂಬೇರಿ ಆಗ್ಬಿಟ್ನಾ. ಫಸ್ಟು ನಮಗೆ ನಾವು ಮೋಟಿವೇಟ್ ಮಾಡ್ಕೋಬೇಕು. ಯಾರಾದರೂ ಇಷ್ಟು ದಿನ ಕೂತ್ಕೊಂಡು ಸುಮ್ಮನೆ ಅನ್ನೆಸೆಸರಿಯಾಗಿ ಮಾತಾಡಿಕೊಂಡು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು, ತುಂಬ ಟೈಮ್ನ ವೇಸ್ಟ್ ಮಾಡಿಕೊಂಡು ಯಾವುದಕ್ಕೂ ಉಪಯೋಗಿಸ್ಕೊಳ್ದೇ ಕೂತಿರ್ತೀರ ಲೇಝಿಯಾಗಿ, ಅದನ್ನೇ ಬಿಟ್ಬಿಡಿ ಇವತ್ತಿಗೆ. ಯಾಕಂದರೆ ಮುಂದೆ ಯಾವಾಗಾದರೂ ಒಂದ್ಸಲ ಯೋಚನೆ ಮಾಡ್ತಿರ್ತೀವಿ. ನನಗೆ ಒಂದು ಸಲ ಆ ಆ ರೀತಿ ಅನಿಸುತ್ತೆ, ಅಯ್ಯೋ ಎಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿಬಿಟ್ಟೆ, ಅಟ್ಲೀಸ್ಟ್ ನಾನು ಯಾವುದಕ್ಕೂ ಯೂಸೇ ಮಾಡ್ಕೊಳ್ಳಿಲ್ಲ, ಅದು ಸುಮ್ಮನೆ ಟಿ ವಿ ನೋಡೋದಾಗಿರ್ಬೋದು, ಸುಮ್ಮನೆ ಬೇಡದೆ ಹೋಗಿರೋ ವಿಷಯ ಎಲ್ಲ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಬೋದು. ಈಗ ಮುಗ್ದೋಗಿರುತ್ತೆ ಆ ವಿಷಯ, ಅಲ್ಲೇ ಮುಗಿದು ಅದರಿಂದ ಏನೂ ಯೂಸಸ್ಸೇ ಇರೋಲ್ಲ, ಸುಮ್ಮನೆ ಕೂತ್ಕೊಳ್ಳೋದು, ಅದರಿಂದ ಒಂದು ಸ್ವಲ್ಪ ಬೇಜಾರಾಗೋದು, ಅದರಿಂದ ಮೈಂಡ್ ಅಪ್ಸೆಟ್ ಆಗೋದು, ಇದೆಲ್ಲ ಫಸ್ಟು ನಮ್ಮ ಸುಮ್ಮ ಸುಮ್ಮನೆ ಕೋಪ ಮಾಡ್ಕೊಳ್ಳೋದು, ಸುಮ್ಮ ಸುಮ್ಮನೆ ಮಾತಾಡೋದು, ಈಗ ಎಲ್ಲರ ಜೊತೆಯೂ ಏನೋ ಒಂದು ಸ್ವಲ್ಪ ಮಾತಾಡಿದ್ರೆ ಅಲ್ಲೇ ಬೇಗ ರಿಯಾಕ್ಟ್ ಮಾಡಿಬಿಡ್ಬೋದು ಮಾಡೋದು, ಇದೆಲ್ಲ ಫಸ್ಟು ಲೇಜಿನೆಸ್ಸಿಂದನೇ ಸ್ಟಾರ್ಟ್ ಆಗೋದು. ಫಸ್ಟು ನಮ್ಗೆ ಯಾವಾಗ ಲೇಜಿನೆಸ್ಸು, ಸೋಂಬೇರಿತನ, ಅಯ್ಯೋ ಅದು ಮಾಡಬೇಕಾ ಇದು ಮಾಡಬೇಕಾ ಅಂತ ಯಾವಾಗ ಸ್ಟಾರ್ಟ್ ಮಾಡ್ಕೋತೀವಿ, ಇವೆಲ್ಲ ಅದರಿಂದನೇ ಸ್ಟಾರ್ಟ್ ಆಗುತ್ತೆ. ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಸುಮ್ಮನೆ ಒಂದು ನೀಟಾಗಿ ಇರೋದಾಗಿರ್ಬೋದು, ಒಂದು ಮುಖನೇ ತೊಳ್ಕೊಳ್ಳಲ್ಲ, ಈಗಲೇ ಎದ್ದು ಬೇಗ ಎದ್ದೋ ಎದ್ದೇಳಲ್ಲ, ಮತ್ತು ಯಾವಾಗೋ ಎದ್ದೇಳೋದು, ಏನು ತಿಂಡಿ ಮಾಡೋಣ ಅಂತ ಆವಾಗ ಒಂದು ಸ್ವಲ್ಪ ಯೋಚನೆ ಮಾಡ್ಕೊ ಮಾಡ್ಕೊಂಡು ಕೂತ್ಕೊಳ್ಳೋದು, ಇದೆಲ್ಲ ಎಷ್ಟೊಂದು ಬ ಹಿಂಸೆ ಆಗಿಬಿಡುತ್ತೆ ಅಂದರೆ ಯಪ್ಪಾ ನನಗಂತೂ ಇದು ನಾನೇನಾ ಅಂತ ಅನಿಸ್ಬಿಡೋದು. ಆವಾಗ ನಾನು ಅಂದ್ಕೊಂಡಿದ್ದು, ಫಸ್ಟು ನಮಗೆ ನಾವು ಸೆಲ್ಫ್ ಮೋಟಿವೇಟ್ ಮಾಡ್ಕೋಬೇಕು. ಎಷ್ಟೊಂದೆಲ್ಲ ವರ್ಕ್ ಮಾಡ್ತಿದ್ದಾನೆ, ಎಷ್ಟೊಂದು ಬ್ಯುಸಿಯಾಗಿದ್ದೆ, ಆವಾಗ ಚೆನ್ನಾಗೇ ಇತ್ತು, ಸುಮ್ಮನೆ ಬೇಡದೆ ಇದೆಲ್ಲ ಯೋಚನೆ ಮಾಡಿಕೊಂಡು ನನ್ನ ಮೈಂಡ್ನು ಕೂಡ ಹಾಳು ಮಾಡಿಕೊಂಡು ಇಷ್ಟು ಇಷ್ಟೆಲ್ಲ ಸುಮ್ಮನೆ ಪ್ರಾಬ್ಲಮ್ ಆಗ್ತಿದೆಯಲ್ಲ ಅಂತ ಅಂದ್ಕೊಂಡು ನಾನು ಚೇಂಜ್ ಆಗಬೇಕು. ಇಲ್ಲ ಅಂತ ಅಂದರೆ ಸುಮ್ಮನೆ ನನ್ನ ಆರೋಗ್ಯದ ಮೇಲೂ ಪರಿಣಾಮ ಬೀಳುತ್ತೆ, ಸುಮ್ಮ ಸುಮ್ಮನೆ ಕೋಪ ಮಾಡ್ಕೋತೀವಿ. ಈ ಥರ ಎಲ್ಲ ಚ ಮೋಟಿವೇಟ್ ಮಾಡಿಕೊಂಡು ನನ್ನ ಲೇಜಿನೆಸ್ನ ಯಾವ ರೀತಿ ಆ ಲೇಜಿನೆಸ್ಸಿಂದ ಹೊರಬಂದೆ ಅಂತ ಹೇಳ್ತೀನಿ. ಫಸ್ಟು ಲೇಜಿನೆಸ್ಸು ಬಿಟ್ಬಿಟ್ಟು ನಮ್ಗೆ ಏನೂ ಇಲ್ಲ ಅಂದರೆ ಫಸ್ಟು ಮುಗ್ದೋಗಿರೋ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಹೋಗಬೇಡಿ. ಅದು ಆಲ್ರೆಡಿ ಮುಗ್ದೋಗಿರುತ್ತೆ, ಅದರಿಂದ ಏನು ಯೂಸಸ್ಸು ಕೂಡ ಇರೋಲ್ಲ. ಸುಮ್ಮನೆ ಅದು ಆ ವಿಷಯನ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದರಿಂದ ಒಂದು ಸ್ವಲ್ಪ ಬೇಜಾರಾಗೋದು. ಇನ್ನು ಡೇ ಅಯ್ಯೋ ಆಮೇಲೆ ಮಾಡಿದ್ರಾಯ್ತು ಕೆಲಸ, ಒಂದು ಸ್ವಲ್ಪ ಮಲಿಕೊಳ್ಳೋಣ ಅಂತ ಹೋಗೋದು, ಸುಮ್ಮನೆ ಮಲಿಕೊಂಡ್ಮೇಲೆ ಎದ್ದೊಳಕ್ಕೆ ಆಗೋದಿಲ್ಲ, ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸ್ಬಿಡೋದು. ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಫಸ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ಫಸ್ಟು ಮುಖ ತೊಳ್ಕೊಂಡು ಒಂದು ಕುಂಕುಮ ಇಟ್ಕೊಂಡು ಆವಾಗಲೇ ಒಂದು ಪಾಸಿಟಿವಿಟಿ ಸ್ಟಾರ್ಟ್ ಆಗಿಬಿಡುತ್ತೆ. ನಮಗೆ ಏನಾದ್ರು ಬ್ಯುಸಿಯಾಗಿರೋದು ಮೇಯ್ನ್ ಮಾಡಬೇಕಾಗಿರೋದು ಅಂದರೆ ಬ್ಯುಸಿಯಾಗಿರೋದು. ನಮಗೆ ಬೇರೆ ವಿಷಯದ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ನೇ ಕೊಡಬಾರ್ದು. ಏನಾದರೂ ಒಂದು ಕೆಲಸ ಮಾಡ್ತಿರಬೇಕು, ಮನೆ ಕೆಲಸ ಆಗಿರ್ಬೋದು, ಏನಾದರೂ ಒಂದು ಕೆಲಸ ಮಾಡ್ತಿರಬೇಕು. ನಾನು ಅದೇ ರೀತಿ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿಕೊಂಡು ನಿಧಾನಕ್ಕೆ ಲೇಜಿನೆಸ್ನ ಲೇಜಿನೆಸ್ಸಿಂದ ಹೊರ ಬಂದಿದ್ದು. ಇವಾಗಲೂ ಒಂದು ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಒಂದು ಟಿ ವಿ ನೋಡ್ತೀನಿ, ಒಂದು ಹತ್ತು ನಿಮಿಷ ಟಿ ವಿ ನೋಡ್ತೀನಿ. ಆಮೇಲೆ ಅಯ್ಯೋ ಸುಮ್ಮನೆ ಏನು ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು, ಏನಾದರೂ ಮಾಡೋಣ ಅಂತ ಎದ್ದು ಬೇರೆ ಕೆಲಸನ ಮಾಡ್ತಿರ್ತೀನಿ. ಏನಾದರೂ ನಿಮಗೆ ತುಂಬ ಬೇಜಾರಾಗ್ತಿದೆ, ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂದಾಗ ನಾನು ಮಾಡಿದ್ದು ನಮ್ಮ ಅಮ್ಮನ ಹತ್ರ ಮಾತಾಡ್ತಿದ್ದೆ. ಯಾಕಂತ ಅಂದರೆ ಅವರು ಅಮ್ಮಂದಿರು ಯಾವಾಗಲೂ ನೀನು ಸುಮ್ಮನೆ ಯಾಕೆ ಕೂತಿದ್ದೀಯಾ, ಸುಮ್ಮನೆ ಏನು time waste ಮಾಡ್ತೀಯಾ, ಏನಾದರೂ ಮಾಡು ಅಂತಲೇ ಅಲ್ವಾ ಹೇಳೋದು, ಏನಾದರೂ ಒಂದು ಮೋಟಿವೇಟ್ ಆಗೋ ಥರನೇ ಮಾತಾಡ್ತಾರೆ. ಅದಕ್ಕೋಸ್ಕರ ಅಮ್ಮನ ಜೊತೆ ಮಾತಾಡ್ತಿದ್ದೆ. ನಮ್ಮಮ್ಮ ಏನು ಮಾಡ್ತಾಯಿದ್ದೀಯಾ, ಏನು ಏನು ತಿಂಡಿ ಮಾಡಿದೆ, ಮಧ್ಯಾಹ್ನಕ್ಕೆ ಏನು ಮಾಡ್ತೀಯಾ, ಇನ್ನು ಸಾಯಂಕಾಲಕ್ಕೆ ಏನು ಮಾಡ್ತೀಯಾ, ಈಗ ಮಕ್ಳು ಏನು ಮಾಡ್ತಿದ್ದಾರೆ, ಮನೆಯೆಲ್ಲ ಕ್ಲೀನ್ ಮಾಡ್ದೆ, ಎಲ್ಲನೂ ಕೇಳ್ತಾ ಇರ್ತೀರ ಕೇಳ್ತಾ ಇರೋರು. ನನಗೂ ಅದೊಂದು ಏನೋ ಮೋಟಿವೇಶನು, ಇಲ್ಲ ಮಾಡಬೇಕು, ಸುಮ್ಮನೆ ಯಾಕೆ ಕೂತಿದ್ದೀನಿ ನಾನು, ಮಾಡಬೇಕು ಅಂತ ಅನ್ಸೋದು. ಏನಾದರೂ ನಮಗೆ ಬೇಜಾರಾಗ್ತಿದೆ, ಏನೋ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದಾಗ ಯಾರಾದರೂ ನಿಮಗೆ ಪಾಸಿಟಿವಾಗಿ ಮಾತಾಡ್ತಾರೆ. ಫಸ್ಟು ಪಾಸಿಟಿವಾಗಿ ಯಾರು ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೇದನ್ನು ಮಾತಾಡ್ತಾರೆ, ಅವ್ರ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡಿ. ಮತ್ತು ಅಕ್ಕಪಕ್ಕದವ್ರಿಂದನೂ ಕಲ್ತ್ಕೊಬಿಡ್ತಾರೆ ಒಬ್ಬರು, ಅವರು ಸುಮ್ಮನೆ ಕೂತಿದ್ದಾರೆ, ಅವರು ಸುಮ್ಮನೆ ಫೋನ್ ನೋಡ್ಕೊಂಡು ಕೂತಿರ್ತಾರೆ, ನಾನು ಒಂದು ಸ್ವಲ್ಪ ಫೋನ್ ನೋಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಣ, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾರಾದರೂ ಚೆನ್ನಾಗಿ ಮಾತಾಡ್ತಾರೆ. ಇವಾಗ ವಯಸ್ಸಾಗಿರೋ ಅಜ್ಜಿರಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅಯ್ಯೋ ನಾವೇನು ನಮ್ಮ ಕಾಲದಲ್ಲಿದ್ದಾಗ ಸೌದೆ ಎಲ್ಲ ಹೊತ್ಕೊಬಂದು ಅಡುಗೆ ಮಾಡ್ತಿದ್ದೋ, ಇವಾಗೇನು ನಿಮ್ಗೇನು ರವ ಎಲ್ಲ ಗ್ಯಾಸ್ ಬಂದ್ಬಿಟ್ಟೈತೆ, ಎಲ್ಲ ಚೆನ್ನಾಗಿ ಇವಾಗ ಏನು ಕಷ್ಟಪಡ್ತೀರಾ, ಒಂಥರ ಪಾಸಿಟಿವಾಗಿ ಮಾತಾಡ್ತಾರೆ ಅವರು. ಇವಾಗಿನವ್ರು ಏನು ಕಷ್ಟಪಡ್ತಾರೆ, ನಾವು ಕ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀವಿ, ಆ ರೀತಿ ಒಂಥರ ಮೋಟಿವೇಟ್, ಅಲ್ಲೇ ಮೋಟಿವೇಟ್ ಆಗಿಬಿಡ್ತೀವಿ. ಆ ರೀತಿ ಯಾರಾದರೂ ಚೆನ್ನಾಗಿ ಮಾತಾಡ್ತಾರೆ, ಯಾರಾದರೂ ಮೋಟಿವೇಶನ್ ಕೊಡ್ತಾರೆ ನಮಗೆ, ಪಾಸಿಟಿವಾಗಿ ಮಾತಾಡ್ತಾರೆ ಅಂತ ಅಂದರೆ ಅವ್ರ ಜೊತೆ ಮಾತಾಡಿ ನಮ್ಮ ಲೇಜಿನೆಸ್ಸು ಕಮ್ಮಿ ಆಗುತ್ತೆ, ನಮಗೂ ಕೂಡ ಮೋಟಿವೇಟ್ ಆಗುತ್ತೆ. ಮತ್ತು ಯಾವುದಾದ್ರೂ ಮೋಟಿವೇಶನ್ ವೀಡಿಯೋಸ್ ನೋಡೋದಾಗಿರ್ಬೋದು, ಏನಾದರೂ ಒಂಥರ ಖುಷಿಯಾಗಿರೋ ವೀಡಿಯೋಸ್ ನೋಡೋದಾಗಿರ್ಬೋದು, ಈ ರೀತಿ ಮಾಡಿಕೊಂಡಾಗ ನಮ್ಮ ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ, ನಮಗೆ ಒಂಥರ ಏನೋ ಫ್ರೀ ಸಿಗುತ್ತೆ. ಮತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ನಾ ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದೇಳೋದು, ಇದು ಒಂದು ಲೇಜಿನೆಸ್ನ ಅದರಿಂದ ಹೊರ ಬರ್ಬೋದು. ಫಸ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ನಮ್ಮ ಇವತ್ತಿನ ಪ್ಲ್ಯಾನ್ ಏನಿದೆ, ನಾನು ಇವತ್ತು ಬೆಳಗ್ಗೆ ಬೇಗ ಎದ್ದಾದಮೇಲೆ ಏನೇನು ತಿಂಡಿ ಮಾಡ್ಕೋತೀನಿ, ನನಗೆ ಅಂತ ಒಂದು half an hour one hour ಟೈಮ್ನ ಕೊಟ್ಕೋತೀನಿ. ಈ ಥರ ಪ್ಲ್ಯಾನಿಂಗ್ನ ಮಾಡ್ಕೊಬಿಡ್ತೀನಿ. ಇವತ್ತು ಏನು ಮಾಡ್ತೀವಿ ಅದನ್ನು ಒಂದು ಬುಕ್ಕಲ್ಲಾಗಿರ್ಬೋದು, ಒಂದು ಬೋರ್ಡಲ್ಲಾಗಿರ್ಬೋದು ಬರ್ಕೊಂಡು ಇಟ್ಕೊಂಡ್ರೆ ಇದು ಕೂಡ ತುಂಬಾ ಯೂಸ್ ಆಗುತ್ತೆ. ಓ ನಾನು ಈ ಕೆಲಸ ಮಾಡಿಲ್ಲ, ಯಾವ್ಯಾವ ಕೆಲಸ ಆಗಿದೆ ಅದಕ್ಕೆ ಟಿಕ್ ಮಾರ್ಕ್ ಹಾಕ್ಕೊಂಡು, ಓ ನಾನು ಇವತ್ತು ಈ ಕೆಲಸ ಮಾಡಿಲ್ಲ, ಇವತ್ತು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕಿತ್ತು, ಇವತ್ತು ಮನೆ ಕ್ಲೀನ್ ಮಾಡಬೇಕಿತ್ತು, ಇವತ್ತು ಕಬೋರ್ಡ್ ಕ್ಲೀನ್ ಮಾಡಬೇಕಿತ್ತು, ಇವತ್ತು ಮಕ್ಕಳಿಗೆ ಇಷ್ಟು ಟಾಪಿಕ್ಸ್ನ ನಾನು ಓದಿಸ್ಬೇಕು, ಇದೆಲ್ಲ ಒಂದು ನಾವು ಈ ರೀತಿ ಲಿಸ್ಟ್ನ ಮಾಡ್ಕೊಬಿಟ್ರೆ ನಮಗೆ ಇದೆ ಓ ಇದಾಗಿಲ್ಲ ಇದಾಗಿಲ್ಲ ಅಂತ ಒಂದು ಮೋ ಅದು ಅಯ್ಯೋ ಆಗಿಲ್ವಲ್ಲ ಅನ್ನೋದೊಂದು ಪ್ರೆಷರ್ ಇರುತ್ತೆ. ಆವಾಗ ನಾವು ಅದನ್ನು ಕಂಪ್ಲೀಟ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ನಾನು ಈ ರೀತಿ ಮಾಡ್ಕೋತೀನಿ. ಮತ್ತು ಏನಾದರೂ ಒಂದು ಕೆಲಸನ ಮಾಡ್ತಾನೆ ಇರೋದು, ಸುಮ್ಮನೆ ಕುತ್ಕೊಳ್ಳೋದಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕುತ್ಕೊಳ್ಳೋದನ್ನು ಬಿಟ್ಬಿಟ್ಟು ಒಂದು ಕೆಲಸ ಮುಗೀತಾ ನೆಕ್ಸ್ಟ್ ಏನು ಮಾಡೋಣ, ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ರೆಸ್ಟ್ ಬೇಕೇ ಬೇಕು. ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಏನಾದರೂ ಒಂದು ಬುಕ್ಸ್ ಓದೋದಾಗಿರ್ಬೋದು, ಮೋಟಿವೇಶನ್ ಆಗುವಂಥದ್ದನ್ನೇ ಮಾಡ್ಕೊಂಡು ಹೋದರೆ ಈಸಿ ಆಗುತ್ತೆ, ಈ ಲೇಜಿನೆಸ್ ಅನ್ನೋದು ಬರೋದಿಲ್ಲ. ಮತ್ತು ನೀಟಾಗಿ ರೆಡಿಯಾಗಿ ಒಂದು ಕೂದ್ ನೀಟಾಗಿ ಕೂದಲೆಲ್ಲ ಬಾಚ್ಕೊಂಡು ಮನೇಲೆಲ್ಲ ರೆಡಿಯಾಗಿ ಮತ್ತು ಮನೇನ ಕ್ಲೀನ್ ಕ್ಲೀನಾಗಿ ಇಟ್ಕೊಳ್ಳೋದಾಗಿರ್ಬೋದು, ಇದು ಕೂಡ ತುಂಬಾ ಪಾಸಿಟಿವ್ನ ಕೊಡುತ್ತೆ, ನಮಗೆ ಮೋಟಿವೇಟ್ನ ಮಾಡುತ್ತೆ. ಇವಾಗ ಅಡುಗೆ ಎಲ್ಲ ಅದಾದಮೇಲೆ ಅಡುಗೆ ಮನೇನ ಕ್ಲೀನ್ ಮಾಡ್ಕೊಬಿಟ್ರೆ ನೆಕ್ಸ್ಟು ನಾವು ಅಡುಗೆ ಮನೆಗೆ ಬರೋದಕ್ಕೆ ತುಂಬಾ ಈಸಿ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಆಮೇಲೆ ಮಾಡ್ಕೊಳ್ಳೋಣ ಅಂದರೆ ಅಯ್ಯೋ ಯಪ್ಪ ಅಡುಗೆ ಮನೆಗೆ ಬರೋದಕ್ಕೆ ಒಂಥರ ಅನಿಸ್ಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದು ಬದಲು ನಮ್ಮದು ಅಡುಗೆ ಆಯಿತಾ ಆವಾಗಲೇ ಅಡುಗೆ ಮನೇನ ಕ್ಲೀನಾಗಿ ಇಟ್ಕೊಬಿಡೋಣ, ಅದು ಏನೋ ಒಂಥರ ಖುಷಿ ಅನಿಸುತ್ತೆ ನಮಗೂ. ನೆಕ್ಸ್ಟ್ ಏನು ಅಡುಗೆ ಮಾಡೋದಕ್ಕೆ ಬರೋದಕ್ಕೂ ಅಡುಗೆ ಕಿಚನ್ಗೆ ಬರೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ, ಎಲ್ಲ ನೀಟಾಗಿ ಸೆಟಪ್ ಆಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಕೂಡ ನಮಗೆ ಮೋಟಿವೇಟ್ ಕೂಡ ಆಗುತ್ತೆ. ಇನ್ನು ಕೆಲಸ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಕೆಲಸ ಆಯಿತು ಅಂದಮೇಲೆ ಒಂದು ಸ್ವಲ್ಪ ನಮಗೆ ಖುಷಿ ಕೊಡುವಂಥವ್ರು, ನಮಗೆ ಒಂದು ಸ್ವಲ್ಪ ಒಳ್ಳೆಯದನ್ನು ಮಾತಾಡುವಂಥವ್ರು, ಇವಾಗ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು, ಇವಾಗ ಹಸ್ಬೆಂಡ್ ಜೊತೆ ಒಂದು ಸ್ವಲ್ಪ ಮಾತಾಡೋದಾಗಿರ್ಬೋದು, ಮಕ್ಳ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡಾಗ ನಮಗೆ ಒಂದು ಲೋನ್ಲಿನೆಸ್ ಅನ್ನೋದು ಹೋಗ್ಬಿಡುತ್ತೆ ಮೈಂಡಲ್ಲಿ. ಮೈಂಡು ಕೂಡ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ತುಂಬಾ ಬೇಜಾರಾಗಿದ್ದೀವಿ ಅಂದಾಗ ನಮ್ಮ ನೋವನ್ನೆಲ್ಲ ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಎಷ್ಟು ಖುಷಿ ಆಗುತ್ತೋ, ನಮ್ಮ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗುತ್ತೋ, ನಮಗೇನೋ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುತ್ತೋ, ಅದೇ ರೀತಿ ಒಬ್ಬರೇ ಕೂತ್ಕೊಂಡಿದ್ದೀವಿ, ಒಬ್ಬರೇ ಏನು ಕೆಲಸ ಇಲ್ಲ ಅಂದಾಗ ಸುಮ್ಮನೆ ಕೂತ್ಕೊಳ್ಳೋ ಬದಲು ಒಂದು ಸ್ವಲ್ಪ ಪಾಸಿಟಿವಾಗಿ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಜೊತೆ ಅಂದಾಗ ಅವ್ರ ಜೊತೆ ಮಾತಾಡೋ ಮಾತಾಡೋದಾಗಿರ್ಬೋದು, ಒಂದು ಒಳ್ಳೆಯದನ್ನು ಬಯಸ್ತಾರೆ ಅಂದರೆ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಒಂದು ಮೋಟಿವೇಟ್ ಕೊಡೋ ರೀತಿ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಜೊತೆ ಅಂತ ಅಂದರೆ ಅವ್ರ ಜೊತೆ ಮಾತಾಡೋದಾಗಿರ್ಬೋದು. ಇದೆಲ್ಲ ಒಂದು ಸ್ವಲ್ಪ ನಮ್ಮ ಮೈಂಡನ್ನ ರಿಲ್ಯಾಕ್ಸ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ನಮಗೂ ನೆಕ್ಸ್ಟು ಒಂದು ಪಾಸಿಟಿವ್ ಆಗಿರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟು ದಿನ ಯಾರಾದರೂ ಅಯ್ಯೋ ಸುಮ್ಮನೆ ಕೂತ್ಕೊಂಡು ನನ್ನ ಟೈಮೆಲ್ಲ ವೇಸ್ಟ್ ಮಾಡಿದೆ ಅನ್ನೋರಿದ್ದರೆ ಇವತ್ತಿನಿಂದನೇ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕಂತ ಅಂದರೆ ನೆಕ್ಸ್ಟ್ ಯಾವಾಗಾದರೂ ಒಂದು ಸಲ ಅನಿಸ್ಬಿಡುತ್ತೆ, ಅಯ್ಯೋ ಇಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡಿದೆ, ಸುಮ್ಮನೆ ಬೇಡದೆ ಹೋಗಿರೋ ವಿಷಯ ಎಲ್ಲನೇ ಮಾತಾಡ್ಕೊಂಡು ಕೂತ್ಕೊಂಡಲ್ಲ, ಏನಾದರೂ ಒಂದು ಮಾಡ್ಬೋದಿತ್ತಲ್ಲ ಅಂತ ಅನಿಸೇ ಅನಿಸುತ್ತೆ. ಈ ರೀತಿ ಒಂದು ಲೇಸಿನೆಸ್ನ ಬಿಟ್ಟು ನಾವು ಒಂದು ಯಾವುದೇ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಒಂದು ಹೌಸ್ ವೈಫಾಗಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದು ಒಂದು ಅದನ್ನು ಖುಷಿಯಿಂದನೇ ಮಾಡಬೇಕು. ಯಾಕಂದರೆ ಆದಷ್ಟು ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡಿ. ಏನಾದರೂ ಕೆಲಸ ಮಾಡಿಕೊಂಡು, ಏನಾದರೂ ಇವಾಗ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ ಅಂದರೆ ಒಂದು ಮ್ಯೂಸಿಕ್ ಹಾಕ್ಕೊಂಡು ಮಾಡೋದಾಗಿರ್ಬೋದು. ಇದೆಲ್ಲ ಒಂದು ಮೋಟಿವೇಟು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.